ಏ ಹಾಯ್ ಎಲ್ರಿಗೂ, Indian jobs ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಈಗ ನಾನು ಇದು ಸಿಹಿ ಸುದ್ದಿನೇ ಅನ್ಕೋಬಿಡಿ. ಅಂದರೆ ಈಗ ಯಾರು ಪೊಲೀಸು ಸ್ಟೇಜಲ್ಲಿ ಯಾರಿಗೆ ಇಷ್ಟ ಇದೆ ಅವ್ರಿಗೆ. ಏನಕ್ಕೆ ಅಂದರೆ 2400 PCಯ ಹೊಸ ನೇಮಕಾತಿ ಈಗಾಗಲೇ ಅಧಿಸೂಚನೆ ಆಗಿದೆ. ಮತ್ತು ಅಲ್ಲಿ ಆರ್ಥಿಕ ಇಲಾಖೆಯಿಂದ 615 PSI ಮತ್ತು 3500 PC ಹುದ್ದೆಗಳ ಭರ್ತಿಯ ನೇಮಕಾತಿ ಆಗಿದೆ. ಹಾಗಿದ್ರೆ ಇದು ನೋಟಿಫಿಕೇಷನ್ ಯಾವ ರೀತಿ ಇದೆ, ಇದಕ್ಕೆ ಕ್ವಾಲಿಫಿಕೇಷನ್ ಯಾರು, ಮತ್ತು ಇದಕ್ಕೆ ಏಜ್ ಲಿಮಿಟ್ ಎಷ್ಟಿದೆ, ಇದನ್ನು ಯಾವಾಗ ಅಪ್ಲೈ ಮಾಡಬೇಕು, ಲಾಸ್ಟ್ ಡೇಟ್ ಏನು, ಸ್ಟಾರ್ಟಿಂಗ್ ಡೇಟ್ ಏನು, ಇದೆಲ್ಲ ನಾನು ಹೇಳ್ತಾ ಹೋಗ್ತೀನಿ. ಬನ್ನಿ ಆಗಿದ್ದರೆ ವೀಡಿಯೋ ಸ್ಟಾರ್ಟ್ ಮಾಡೋಣ. ವೀಡಿಯೋ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ನಮ್ಮ ಚಾನಲ್ಗೆ ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ಆಗಿದ್ದರೆ ವೀಡಿಯೋ ಸ್ಟಾರ್ಟ್ ಮಾಡುವ. ವಿಡಿಯೋ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ನನ್ನದೊಂದು ಚಿಕ್ಕದೊಂದು ಸಲಹೆ. ಅದೇನಪ್ಪ ಅಂದರೆ, ಈಗ ನೀವು ಯಾವುದೇ ಜಾಬ್ಸ್ ಅಪ್ಲೈ ಮಾಡಬೇಕಾದ್ರೆ ಅದು ಸ್ಟೇಟಲ್ಲಾಯಿತು ಸೆಂಟ್ರಲ್ ಆಯಿತು, ಫಸ್ಟು ನೀವು ನೋಟಿಫಿಕೇಷನನ್ನು ನೋಡಿ. ಅಂದರೆ ಎಕ್ಸಾಂಪಲ್ ಪೋಸ್ಟ್ ಎಷ್ಟಿದ್ದಾವೆ ಅಂತ. ಹಾಗೆ ನೀವು ಇಲ್ಲಿ ರಿಸರ್ವೇಷನ್ ಕೋಟೆಗಳಂತ ಇರ್ತವೆ, ಅಂದರೆ ಇಂತಿಷ್ಟು ರಿಸರ್ವೇಷನ್ ಕೋಟೆಗಳು ಅಂತ. ಈಗ ಎಕ್ಸಾಂಪಲ್ ಹೇಳಬೇಕಂದ್ರೆ ನಾನು rural area quota, Kannada medium area quota, ಈ ಥರ, ಮತ್ತು SC ST ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಮತ್ತು ಜನರಲ್ ಇವರಿಗೆಲ್ಲ ರಿಸರ್ವೇಷನ್ ಇರುತ್ತೆ. ಹಾಗೆ ಮಹಿಳೆಯರಿಗೆ ಅಂತ ಅಂದರೆ ಈಗ ಒಂದು ಎಕ್ಸಾಂಪಲ್ ಹೇಳಬೇಕಂದ್ರೆ ಇಷ್ಟು ಹುದ್ದೆಗಳಲ್ಲಿ ಮಹಿಳೆಯರಿಗೆ ಅಂತ ಇಂತಿಷ್ಟು ರಿಸರ್ವೇಷನ್ ಇರುತ್ತೆ. ಹಾಗೆ ಅಂಗವಿಕಲರಿಗೂ ಸಹ ರಿಸರ್ವೇಷನ್ ಇರುತ್ತೆ. ಈ ರೀತಿ ಎಲ್ಲ ರಿಸರ್ವೇಷನ್ನು ನೀವು ಉಪಯೋಗಿಸಬೇಕು. ಮತ್ತು ನೀವು ಫಸ್ಟು ಈ ಫೀಲ್ಡಿಗೆ ಅಪ್ಲೈ ಮಾಡಬೇಕು. ಏನಕ್ಕಂದರೆ ನೀವು ಫಸ್ಟ್ ಪ್ರಿಫರೆನ್ಸ್ ಇದಕ್ಕೆ ಕೊಟ್ಟರೆ ಇಲ್ಲಿ ಕಾಂಪಿಟೇಷನ್ ನಿಮಗೆ ಕಡಿಮೆ ಆಗುತ್ತೆ. ಇದು ನನ್ನದೊಂದು ಸಲಹೆ. ಎಸ್, ಇದು ಪೊಲೀಸ್ ಅಭ್ಯರ್ಥಿಗಳಿಗೆ ಸಿಹಿ ಸುದ್ದಿ ಅಂತಲೇ ಹೇಳ್ತೀನಿ ರಾಜ್ಯ ಸರ್ಕಾರದಿಂದ. ನೋಡಿ, ಇಲ್ಲಿ ಈ ಅಧಿಸೂಚನೆಯನ್ನು ಯಾರು ಹೊರಡಿಸಿದಾರಪ್ಪ ಅಂದರೆ ನಮ್ಮ ಉಮೇಶ್ ಕುಮಾರ್ ಸರ್ ಅವರು ಹೇಳಿದ್ದಾರೆ. ನೋಡಿ, ನಾನು ಈಗ ಹೇಳ್ತಾ ಹೋಗ್ತೀನಿ. ಇದು ಬಂದು 2400 KSRP ಪೊಲೀಸರ ನೇಮಕಾತಿ ಆದೇಶ ಆಗಿರುತ್ತೆ. ಇವರು ಏನು ಹೇಳಿದ್ದಾರೆ ಅಂತ ಹೇಳ್ತೀನಿ. ನಿವೃತ್ತಿಯಾದ ದಿನವೇ ಸಿಬ್ಬಂದಿಗಳಿಗೆ ಮುಂಬಡ್ತಿ ಭಾಗ್ಯ. ಏನಪ್ಪ ಅಂದರೆ KSRPಯಲ್ಲಿ ಅಧಿಕಾರಿ ಸಿಬ್ಬಂದಿ ನಿವೃತ್ತಿಯಾದ ದಿನವೇ ಆ ಖಾಲಿ ಹುದ್ದೆಗಳನ್ನು ಭರ್ತಿಗೊಳಿಸಲು ಮುಂಬಡ್ತಿ ವ್ಯವಸ್ಥೆಯನ್ನು ನಮ್ಮ ಉಮೇಶ್ ಕುಮಾರ್ ಸರ್ ಗೊಳಿಸಿದ್ದಾರೆ. ಅಂದರೆ ಈಗ ಅವೆಲ್ಲ ಇವರು ಇದು ಕೊಡ್ತಿದ್ದಾರೆ, ಅಂದರೆ ನಿವೃತ್ತಿ ಕೊಡುವ ದಿನವೇ ಇವರು ಅಧಿಸೂಚನೆಯನ್ನು ಹೊರಡಿಸಿದ್ದಾರೆ. ಅಲ್ಲಿ ಇವರು ಏನು ಪ್ರಸ್ತಾಪಿಸಿದ್ದಾರೆ ಅಂದರೆ KSRPನಲ್ಲಿ ಇಂಡಿಯನ್ ರಿಸರ್ವ್ ಬೆಟಾಲಿಯನ್ಗಳನ್ನು ಆರಂಭಿಸುವಂತೆ ರಾಜ್ಯ ಸರ್ಕಾರಕ್ಕೆ KSRP ವಿಭಾಗದ ADGP Umesh Kumar ಪ್ರಸ್ತಾವನೆ ಸಲ್ಲಿಸಿದ್ದಾರಂತೆ. ಅಂದರೆ ಇವರು ಅಲ್ಲಿ ಏನಕ್ಕಪ್ಪ ಅಂದರೆ ಈಗ ಚುನಾವಣೆಗಳು, ಬಂದ್ಗಳು, ಪ್ರತಿಭಟನೆಗಳು ಹಾಗೂ ಗಣ್ಯರ ಕಾರ್ಯಕ್ರಮಗಳ ಬಗ್ಗೆ ಬಂದೋಬಸ್ತ್ ಕಾರ್ಯಕ್ರಮಗಳಲ್ಲಿ KSRP ಹಾಗೂ IRB ಪ್ರಮುಖ ಪಾತ್ರ ವಹಿಸುತ್ತದೆ. ಅದಕ್ಕೋಸ್ಕರ ಇವರು ಈ ಪೊಲೀಸ್ ಇಲಾಖೆ ಮುಂದಾಗಿದೆ. ಅಂದರೆ ಈ ಪಡೆಗಳ ಬಲವರ್ಧನೆಗಾಗಿ ಇವರು ಈ ಅಧಿಸೂಚನೆಯನ್ನು ಬಿಟ್ಟಿದ್ದಾರೆ. ಇದು ಅಫಿಷಿಯಲ್ ನೋಟಿಫಿಕೇಷನನ್ನು ಈಗಾಗಲೇ ಹತ್ರದಲ್ಲೇ ಬಿಡ್ತಾರೆ. ಈಗೆಲ್ಲ ಅಧಿಸೂಚನೆ ಆಗಿದೆ ಅಂದರೆ ಹತ್ರದಲ್ಲೇ ಬಿಡ್ತಾರೆ. ಹಾಗಾಗಿ ಈ ಅಪ್ಲಿಕೇಶನ್ ನೋಟಿಫಿಕೇಷನು ಮತ್ತು ಏಜ್ ಲಿಮಿಟು ಮತ್ತು ಈ ಅಪ್ಲಿಕೇಶನನ್ನು ಯಾವಾಗ ಯಾವ ರೀತಿ ಹಾಕಬೇಕು, ಇವೆಲ್ಲ ಮಾಹಿತಿ ಬೇಕಾದಲ್ಲಿ ನೀವು ತಪ್ಪದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಹಾಗೆ ಮುಂದೆ ಬರುವ ಅಧಿಸೂಚನೆಗಳ ಬಗ್ಗೆ ತಪ್ಪದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ನಾನು ಆ ಎಲ್ಲ ವೀಡಿಯೋಗಳನ್ನು ಅಪ್ಲೋಡ್ ಮಾಡ್ತೇನೆ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.